ಸಿನ್ಸಿಯಾರಿಟಿ ಇರಬೇಕು, ಅವಶ್ಯಕತೆ ಇದ್ದಾಗ ಬರೋದು ಅಲ್ಲ, ಜನರ ಬಳಿ ಹೋದಾಗ ಅಲ್ಲಿ ಏನೋ ಮಿಸ್ ಆಗಿದೆ ಅಂತ ಅನಿಸ್ತಾ ಇದೆ ಎಂದು ಹ್ಯಾಟ್ರಿಕ್ ಹೀರೋ Shivaraj Kumar ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಜನರ ಬಳಿಗೆ ಹೋದಾಗ ತಮಗೆ ಆದ ಅನುಭವವನ್ನು ಅವರು ಮಾಧ್ಯಮದ ಮುಂದೆ ಇಟ್ಟರು. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಜನಬೆಂಬಲ ವ್ಯಕ್ತವಾಗಿದೆ ಎಂದರು.
ಒಂದು ಎಮೋಷನಲ್ ಫೀಲ್
ಯಾವ ರೀತಿಯಲ್ಲಿ?
ಅಂದರೆ ಟೋಟ್ಲಿ it's emotional ಅಂದರೆ ಎಲ್ಲ ಸಾರ್ಟ್ ಆಫ್ ಫೀಲಿಂಗ್ ಅಂದರೆ ನೀಡ್ಫುಲ್ ಇದೆ ಅವ್ರಿಗೆ, ಒಂದು ಬೇಡಿಕೆ ಇದೆ, ಏನೋ ಒಂದು ಮಿಸ್ ಆಗ್ತಿದೆ ಪೀಪಲ್ ಹತ್ರ, ಏನೋ ಒಂದು ಮಿಸ್ ಆಗ್ತಿದೆ. ಅದು ಯಾತಿಗೆ ಮಿಸ್ ಆಗ್ತಿದೆ ನಮಗೂ ಗೊತ್ತಿಲ್ಲ. Because some people were in tears. ಕೆಲವರು ಯಾರು ಬಂದೇ ಇಲ್ಲ ಸರ್, ನಿಮ್ಗೆ ನೋಡಿದ್ರೆ ದೇವ್ರು ನೋಡ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ. ನಾನೇನು ಪಾಪ ದೇವ್ರಲ್ಲ, ಜಸ್ಟ್ ಅ ನಾರ್ಮಲ್ ನಿಮ್ಮ ಥರ ನಾನು ನಾರ್ಮಲ್ ಹ್ಯೂಮನ್ ಬೀಯಿಂಗ್. ಬಟ್ ಆ ಫೀಲ್ ಇದೆಯಲ್ಲ, ಬಟ್ ನಮ್ಮನ್ನ ಒಂದು ಸ್ಥಾನದಲ್ಲಿ ಕೂರಿಸಿದೆ, because ಸ್ಟಾರ್ಡಮ್ನಲ್ಲಿ ಕೂರಿಸಿದ್ದಾರೆ. But when they feel that ಏನೋ ಒಂದು ಮಿಸ್ಸಿಂಗ್ ಇದೆ ಅಂತ ಅನ್ಸುತ್ತೆ, ಆ ಭಾವನೆ ಏನಾದ್ರು ಅದು ನಾವು ಎಲ್ಲ ಎಲ್ಲ ಕಾಮನ್, ಎವ್ರಿಬಡಿ should understand. ಆ ಭಾವನೆ ಏನಂತ ಅರ್ಥ ಮಾಡ್ಕೋಬೇಕು. I think might be ಬರೀ ಈ ಟೈಮ್ ಬಂದಾಗ ಬರ್ತಾರೆ, ಆಮೇಲೆ ಬರಲ್ವೇನೋ ಅಂತ ಅನ್ಸುತ್ತೆ.
ಅಲ್ಲ, ಮಿಸ್ಸಿಂಗ್ ಏನೋ ಫುಲ್ಫಿಲ್ ಮಾಡ್ಬೋದಾ?
100% ಅದು ಮನ್ಸು ಮಾಡ್ಬೇಕಷ್ಟೇ. ಎಲ್ಲದರಲ್ಲೂ ಸುಮ್ಮನೆ ನಾವು ಅನ್ಕೋತೀವಿ, ಯಾವುದೇ ಸಿನಿಮಾ ಆಗಲಿ, ನಿಮ್ಮ ಕ್ಷೇತ್ರದಲ್ಲಾಗಲಿ, ಯಾವುದೇ ಕ್ಷೇತ್ರದಲ್ಲಿ ಮನ್ಸು ಮಾಡಬೇಕು. ನೀವು ಕೆಲಸ ಮಾಡ್ಬೇಕಂತ ಬರ್ತಿದ್ರೆ ಅಷ್ಟು ಅದು ಸಿನ್ಸಿಯಾರಿಟಿ ಬೇಕು. ಸಿನ್ಸಿಯಾರಿಟಿ ಇಲ್ದಿರೋ ಕಷ್ಟ.
ಸರ್, ಚೇಂಜಸ್ ಆಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದಿರಲ್ಲ, ಏನು ಅಂಶಗಳೇನು ಸರ್ ಚೇಂಜಸ್ ಆಗತ್ತೆ? ಚೇಂಜಸ್ ಆಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದಿರಲ್ಲ, ಚೇಂಜಸ್ ಆಗಂಥದ್ದು ಏನು ಕಂಡೀರ ಸರ್?
ಏನು ಅಂದರೆ ಅವ್ರು ಇವಾಗ ನಾನು ಬೇರೆ ವಿಷಯ ಪೊಲಿಟಿಕಲ್ ಮಾತಾಡೋಕೆ ಗೊತ್ತಿಲ್ಲ ನನಗೆ. ನಾನು ನೋಡಿದ್ದು ಅವ್ರ ಫೀಲಿಂಗ್ ಏನಂತ ಕಣ್ಣಲ್ಲಿ ಕಾಣಿಸ್ತು ಅಷ್ಟೇ.
ನಾನು ಮಾತಾಡ್ತೀನಿ.
I can't tell politically ಏನಾಗಿದೆ ಅವ್ರಿಗೆ ಅದು ಗೊತ್ತಿಲ್ಲ. ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾಗ್ತಿದೆ. Emotionally I am getting connected with them. ಇವಾಗ ಗೀತನ ನಾನು ಗೀತನ ಹತ್ರ ಏನು ಮಾಡಿಸ್ಬೇಕು ಅದು ನಾನು ಮಾಡಿಸ್ತೀನಿ, that's all.
Sir,
otherwise ನನಗೇನು ಅವ್ರು ಏನು ಪಾಸಿಟಿವ್ನೆಸ್ ಬರುತ್ತೆ ಅಂದರೆ ಅವ್ರ ಪ್ರೀತಿ ತೋರಿಸ್ತಾ ಪ್ರೀತಿ ಇದೆಯಲ್ಲ, ಅದು ಪಾಸಿಟಿವ್ ಅನಿಸ್ತಾ ಇದೆ. I think they are missing something. ಆ ಮಿಸ್ಸಿಂಗ್ ನಾವು ಫುಲ್ಫಿಲ್ ಮಾಡ್ಬೇಕಷ್ಟೇ.
ಮಾಡಬೇಕಿತ್ತು ಅಂತ ಏನಾದರೂ ಅನ್ಸಿದೆ ಸರ್ ನೀವು?
ಇಲ್ಲ, ಹೆಂಗಾಗಿದೆಯೋ ಹೆಂಗಾಗ್ತಿತ್ತೋ, ಎಷ್ಟು ಟೈಮ್ ನಮಗೆ ಒದಗಿ ಬಂದಿದೆಯೋ ಅದ್ರ ಪ್ರಕಾರ ಮಾಡಿದ್ವಿ. ಮಿಕ್ಕಿದ್ದು ಪೀಪಲ್ will understand ಅಂತ ಅನಿಸ್ತಾ ಇದೆ. ನಾವು ವಿಡಿಯೋಸು ಮಾಡಿದ್ದೀವಿ because
ಅಲ್ಲ, ಎಲ್ಲರೂ weak ಅಂತ ಅನ್ಸ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಅದೇನೆ ಎಲ್ಲ
ಎಲ್ಲಾದ್ರೂ ನಿಮಗೆ ಇನ್ನೊಂದು ಸ್ವಲ್ಪ ಆ ಭಾಗಕ್ಕೆ ಹೋಗ್ಬೇಕಿತ್ತು, ಹೆಚ್ಚು ಮತಗಳು ಬರ್ತಾ ಇದ್ವು
ಏನಿಲ್ಲ,
ಇಲ್ಲ. I don't think, I think everywhere we are covered.
ಆ ಥರದ್ದು ಏನಾದ್ರು?
ಎಲ್ಲ.
Maximum ಏನೇನು ಕವರ್ ಮಾಡಬೇಕಾಗುತ್ತೆ ಎಲ್ಲ ಕವರ್ ಮಾಡಿದ್ವಿ.